ಗೃಹರಕ್ಷಕರ ವೃತ್ತಿಪರ ಹಾಗೂ ಕ್ರೀಡಾಕೂಟ 2025ರ ಸಮಾರೋಪ ಸಮಾರಂಭ ಶಿವಮೊಗ್ಗ ಜಿಲ್ಲೆಯ ಡಿಆರ್ ಕವಾಯತ್ತು ಮೈದಾನದಲ್ಲಿ ನವೆಂಬರ್ 9, 2025ರ ಭಾನುವಾರ ಸಂಜೆ ಜಿಲ್ಲಾ ಗೃಹರಕ್ಷಕರ 2 ದಿನದ ಜಿಲ್ಲಾ ಮಟ್ಟದ ವೃತ್ತಿಪರ ಹಾಗೂ ಕ್ರೀಡಾಕೂಟದ ಸಮಾರೋಪ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶಿವಮೊಗ್ಗ ಉಪ ವಿಭಾಗದ ಮಾನ್ಯ ಡಿವೈಎಸ್ಪಿ ಶ್ರೀ ಬಾಬುವಂಜನಪ್ಪ ಹಾಗೂ ದೊಡ್ಡಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀ ರವಿ ಪಾಟೀಲ್ ರವರು ಕ್ರೀಡೆಯಲ್ಲಿ ವಿಜೇತ ಕ್ರೀಡಾಪಟುಗಳಿಗೆ ಪದಕ ಹಾಗೂ ಪ್ರಶಂಸನಾ ಪತ್ರ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿವಮೊಗ್ಗ ಜಿಲ್ಲಾ ಗೃಹರಕ್ಷಕ ದಳದ ಗೌರವ ಸಮಾದೇಷ್ಟರಾದ ಮಾನ್ಯ ಶ್ರೀ ಚೇತನ್ ಎಚ್.ಪಿ. ರವರು ವಹಿಸಿದ್ದರು. ಎಲ್ಲರಿಗೂ ಸ್ವಾಗತವನ್ನು ಉಪ ಸಮಾದೇಷ್ಟರಾದ ಶ್ರೀ ಹಾಲಪ್ಪ ಶಾ ದಾವಣಗೇರಿ ಮಾಡಿದರು. ವಂದನಾರ್ಪಣೆಯನ್ನು ಪ್ಲಟೂನ್ ಸಾರ್ಜೆಂಟ್ channa veerappa gamanagatti ರವರು ಮಾಡಿದರು. ನಿರೂಪಣೆಯನ್ನು ಪ್ಲಟೂನ್ ಕಮಾಂಡರ್ ಜಗದೀಶ್ ರವರು ಮಾಡಿದರು. ಈ ಸಂದರ್ಭದಲ್ಲಿ ತರಬೇತಿ ಅಧಿಕಾರಿ ಹರೀಶ್ ಎಸ್ ಪಾಟೀಲ್, ಘಟಕಾಧಿಕಾರಿ ಜಿ. ರುದ್ರೇಶ್, ಎನ್ಸಿಒ ಅಧಿಕಾರಿಗಳಾದ ಶ್ರೀಧರ್ ಮೂರ್ತಿ, ಎನ್. ಬಿ. ಸಿಂಗ್, ಪವಿತ್ರ ಹಾಗೂ ಕ್ರೀಡಾಪಟುಗಳು ಮತ್ತು ಗೃಹರಕ್ಷಕರು ಉಪಸ್ಥಿತರಿದ್ದರು.
8-11-2025 ಮತ್ತು 9-11-2025 2 ದಿವಸಗಳ ಜಿಲ್ಲಾ ಮಟ್ಟದ ಗೃಹರಕ್ಷಕರ ಪೂರ್ವ ವಲಯ ವೃತ್ತಿಪರ ಮತ್ತು ಕ್ರೀಡಾಕೂಟಕ್ಕೆ ಬಂದಿರುವಂಥ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಈಗ ಪ್ರಾರ್ಥನೆ ಆಶಾ ಬಿ ರವರಿಂದ.
ಗಣಪ ನಿನಗೆ ದೃಷ್ಟಿತಾಗಿದೆ, ದೃಷ್ಟಿತಾಗಿದೆ ಗಣಪ ನಿನಗೆ ದೃಷ್ಟಿ ತಾಗಿದೆ. ದೊಡ್ಡ ಹೊಟ್ಟೆ ಮಾಡಿಕೊಂಡು ಪುಟ್ಟ ಇಲೆಯ ಮೇಲೆ ಕುಳಿತು, ದೊಡ್ಡ ಹೊಟ್ಟೆ ಮಾಡಿಕೊಂಡು ಪುಟ್ಟ ಇಲೆಯ ಮೇಲೆ ಕುಳಿತು, ಕೆಟ್ಟ ಚಂದ್ರನ ಕಣ್ಣು ಕಾಣ ದೃಷ್ಟಿ ತಾಗಿದೆ. ಗಣಪ ನಿನಗೆ ದೃಷ್ಟಿ ತಾಗಿದೆ, ದೃಷ್ಟಿ ತಾಗಿದೆ ಗಣಪ ನಿನಗೆ.
ಹಾಲಪ್ಪ ಸರ್, ದಾವಣಗೆರೆ ಜಿಲ್ಲೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಕೇಂದ್ರ ಕಚೇರಿಯ ಆದೇಶದ ಮೇರೆಗೆ 2 ದಿನಗಳ ನಡೆದಂಥ ವೃತ್ತಿಪರ ಹಾಗೂ ಕ್ರೀಡಾಕೂಟದ ಕೊನೆಯ ಹಂತ ಸಮಾರೋಪ ಸಮಾರಂಭ. ಈ ಒಂದು ಸಮಾರಂಭಕ್ಕೆ ಆತ್ಮೀಯವಾಗಿ ನಮಗೆ ಎಲ್ಲ ರೀತಿ ಸಹಕಾರ ನೀಡ್ತಾ ಬಂದಿರುವಂಥ ನಮ್ಮ DYSP ಸಾಹೇಬರು ಬರಲೇಬೇಕು ಸರ್. ಇವತ್ತು ಸಣ್ಣದಾಗಿ ಕೇವಲ 50 ಜನರು ಭಾಗವಹಿಸಿರುವಂಥ ಒಂದು ನಮ್ಮ ಕ್ರೀಡಾಕೂಟದ ಅಂತಿಮ ಕಾರ್ಯಕ್ರಮಕ್ಕೆ ತಾವು ಬಂದು ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಆಯ್ತು ಬರ್ತೀನಿ ಅಂತೇಳಿ ಈ ದಿನ ನಮ್ಮೊಟ್ಟಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮುಖ್ಯ ಅತಿಥಿಯಾಗಿ ಎಲ್ಲ ನಮ್ಮ ಬಂದೋಬಸ್ತ್ ಕರ್ತವ್ಯ ಆಗಿರ್ಬೋದು ಅಥವಾ ನಮ್ಮ ಇಲಾಖೆಯ ಇತರೆ ಚಟುವಟಿಕೆಗಳಲ್ಲೂ ಸಹಕಾರ ನೀಡ್ತಾ ಬಂದಿರುವಂಥ ನಮ್ಮ ದೊಡ್ಡಪೇಟೆ ಠಾಣೆಯ CPI Ravi Patil sir ಅವ್ರಿಗೂ ಕೇಳ್ಕೊಂಡ್ವಿ. ಆಯಿತು, ನಾನು ಬರ್ತೀನಿ, ನಾನು ಭಾಗವಹಿಸ್ತೀನಿ ಅಂತೇಳಿ ನಮ್ಮೊಟ್ಟಿಗೆ ಇದ್ದಾರೆ. ಅವ್ರಿಗೂ ಇಲಾಖೆ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ತರಬೇತಿ ಅಧಿಕಾರಿ ಹರೀಶ್ ಎಸ್ ಪಾಟೀಲ್ ಅವರು ನಮ್ಮ 2 ದಿನಗಳ ಕಾರ್ಯಕ್ರಮದಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಸಹಕಾರ ನೀಡ್ತಾ ಈ ಕಾರ್ಯಕ್ರಮದಲ್ಲೂ ಉಪಸ್ಥಿತ, ಅವರಿಗೂ ಸ್ವಾಗತವನ್ನು ಬಯಸ್ತಾ, ಶಿವಮೊಗ್ಗ, ಭದ್ರಾವತಿ, ಹಾರನಹಳ್ಳಿ, ರಿಪ್ಪನ್ಪೇಟೆ ಘಟಕಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ತಮ್ಮ ಸಹಕಾರ ನೀಡಿದ್ದಾರೆ. ಅವರಿಗೂ ಇಲಾಖೆ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಈ 2 ದಿನಗಳ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ನಮ್ಮ ಇತಿಮಿತಿ ನಿಯಮನ ಮೀರದೆ 2 ದಿನ ಅಚ್ಚುಕಟ್ಟಾಗಿ ನಮ್ಮ ಈ ಕಾರ್ಯಕ್ರಮ ಕೊನೆ ಹಂತಕ್ಕೆ ತಗೊಂಬರೋದಕ್ಕೆ ಕಾರಣೀಕರ್ತರಾಗಿರುವಂಥ ನಿಮ್ಗೆಲ್ರಿಗೂ ಸ್ವಾಗತವನ್ನು ಬಯಸ್ತಾ ನನ್ನ ಈ ಸ್ವಾಗತ ಭಾಷಣ ಮುಗಿಸ್ತೇನೆ.
ಜಮೈಕಾದಲ್ಲಿ ಎಲ್ಲ ರನ್ನರ್ಸ್ ಅವರೇ, ಬೋಲ್ಟ್ ಎಲ್ಲ ಆ ಕಡೆನೆ ಗೊತ್ತಲ್ಲ, ಜಮೈಕಾ ಕಂಟ್ರಿ.
ದ್ವಿತೀಯ ಬಹುಮಾನ ದ್ವಿತೀಯ ಬಹುಮಾನ ಸುಮಾ ಎಸ್.
ನೆಕ್ಸ್ಟ್ ಇಯರ್ ಸೊ ಅಲ್ಲಿ ಯಾರು ನ್ಯಾಷನಲ್ ಚಾಂಪಿಯನ್, ಒಲಿಂಪಿಕ್ ಚಾಂಪಿಯನ್ ಇರ್ತಾರೆ, ಅವ್ರಿಗೆ ನ್ಯಾಷನಲ್ಸ್ ಅಲ್ಲಿ ಸೇರ್ಸಲ್ಲ. ಬೇರೆಯವರು ಬೇರೆಯವ್ರು ಟ್ರೈ ಮಾಡಿ.
ದ್ವಿತೀಯ ಬಹುಮಾನ ಅರುಳ್ ಮೇರಿ.
ಇದೇನಾ? ಈ ಕಡೆ.
ಮಹಿಳೆಯರ 400 ಮೀಟರ್ ದ್ವಿತೀಯ ಬಹುಮಾನ ಸುಮಾ ಎಸ್.
ಅಂತೋಣ ಅಂತೋಣ, ನಾನು ಶನಿವಾರ ಕರೆದು ಕೊಟ್ಟು ಹೋಗ್ಬಿಡ್ತೀನಿ. ಅರುಳ್ ಮೇರಿ, ಅರುಳ್ ಮೇರಿ.
ದ್ವಿತೀಯ ಬಹುಮಾನ.
ಸರ್, ಸರ್, ಮೆಡಲ್ ಹಾಕೋ. ಒಬ್ರು ಪಕ್ಕ ಒಬ್ರು ನಿಂತ್ಕೊಡ್ರಿ.
ಹೈ ಜಂಪ್ ಎತ್ತರ ಜಿಗಿತ ಪ್ರಥಮ.
ಈ ದಿನ ಸ್ಪೋರ್ಟ್ಸು ಅಲ್ಲಿ ನೀವು ಎಲ್ಲರೂ ಗೆದ್ದಿದ್ದೀರಾ ಮತ್ತು ಕೆಲವರು ಕಾಂಪೀಟ್ ಮಾಡಿದ್ದೀರಾ. ಆದರೆ ಕಾಂಪೀಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಗೆಲ್ಲೋದು ಆ ದಿವಸದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ನಿಮ್ಮ ಪ್ರಾಕ್ಟೀಸು ಮತ್ತು ನಿಮ್ಮ ಡಿಟರ್ಮಿನೇಷನ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡಿಟರ್ಮಿನೇಷನ್ನು, ನೀವು ಯಾವ ಥರ ನೀವು ಸ್ಪೋರ್ಟ್ಸಿಗೆ ಫೋಕಸ್ ಮಾಡ್ತೀರಾ, ಹೆಲ್ತ್ ಬಗ್ಗೆ ಫೋಕಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನೀವು ಕಾಂಪೀಟ್ ಮಾಡ್ತೀರಲ್ಲ, ಅದರಲ್ಲಿ ನಿಮಗೆ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂತ ಒಂದು ಇದಿರುತ್ತೆ, ಒಂದು ಮೈಂಡ್ ಸೆಟ್ ಇರುತ್ತೆ. ಅದು ಬಂದರೆ ನೀವು ಜೀವನದಲ್ಲಿ ಯಾವಾಗ ಬೇಕಾದ್ರೂ ನೀವು ಎಂಥ ಟೆನ್ಷನ್ ಇದ್ರೂ ನೀವು ಅಥವಾ ಎಂಥ ಕಷ್ಟ ಬಂದು ಅಥವಾ ಚೆಸ್ಸು, ಕೇರಮ್ ಬೋರ್ಡು ಯಾವುದೇ ಆಗಲಿ, ಬಟ್ ನೀವು ಸ್ಪೋರ್ಟ್ಸಲ್ಲಿ ಇರಬೇಕು. ಯಾವಾಗ ಲೈಫ್ ಲಾಂಗ್ ಸ್ಪೋರ್ಟ್ಸಲ್ಲಿ ಇರಬೇಕಾಗುತ್ತೆ. ಅಂದರೆ ಏಜ್ ಪ್ರಕಾರ ಹೋಗುತ್ತೆ ಸ್ಪೋರ್ಟ್ಸ್ ಎಲ್ಲ. ಈ 100 ಮೀಟರ್ಸ್ನ ನಾವು 45 ವರ್ಷ ಮೇಲೆ ಓಡೋಕ್ಕಾಗಲ್ಲ ಅಥವಾ 50 ವರ್ಷ ಮೇಲೆ ಆಗಲ್ಲ. ಫುಟ್ಬಾಲ್ನ ನಾವು 30, 40 ವರ್ಷ ಮೇಲೆ ಆಡೋಕ್ಕಾಗಲ್ಲ. ಈ ಥರ ಇರುತ್ತೆ. ಬಟ್ ನಮ್ಮ ಏಜ್ ಪ್ರಕಾರ ನಾವು ಒಂದು ಸ್ಪೋರ್ಟ್ಸಲ್ಲಿ ಯಾವಾಗಲೂ ಇರಬೇಕು. ಎಸ್ಪೆಷಲಿ ನೀವು ಏಜ್ ಆದಮೇಲೆ 40, 40
ಕೂಟ ಮತ್ತು ವೃತ್ತಿಪರ ಸ್ಪರ್ಧೆಗಳಿಗೆ.
ಇವತ್ತು ಈ ವರ್ಷದ 25ನೇ ಸಾಲಿನಲ್ಲಿ ಈಗ ಆಯೋಜನೆ ಮಾಡಿದಿರಿ. ಯಶಸ್ವಿಯಾಗಿ 2 ದಿನ ನೀವು ಅದನ್ನು ನೆರವೇರಿಸಿದಿರಿ. ಈ ಒಂದು ಸಮಾರೋಪ ಕಾರ್ಯಕ್ರಮಕ್ಕೆ ಬಂದಂತಹ ಮಾನ್ಯ ಅತಿಥಿಗಳೇ ಹಾಗೂ ಭಾಗವಹಿಸಿದಂಥ ಎಲ್ಲ ಗೃಹ ರಕ್ಷಕರ ಸಿಬ್ಬಂದಿಗಳೇ, ಜಿಲ್ಲಾ ಮತ್ತು ಘಟಕ ಅಧಿಕಾರಿಗಳೇ, ಸಾಹೇಬರು ಈಗ ವಿಸ್ತಾರವಾಗಿ ಸ್ಪೋರ್ಟ್ಸ್
ಇದು ಮತ್ತು ಕಾನ್ಸಂಟ್ರೇಷನ್ನು, ಫೋಕಸ್ಸು, ಇದನ್ನೆಲ್ಲ ನೀವು ಕಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಸ್ಪೋರ್ಟ್ಸಲ್ಲಿ ಯಾವಾಗಲೂ ಸ್ಪೋರ್ಟ್ಸಲ್ಲೇ ಇರಿ ನೀವು. ಮೇಲ್ಗಡೆ ಇರುವಂಥ ಶೀತ ಸೂರ್ಯ ಅಂತ ಒಂದಿರುತ್ತೆ. ಅವ್ರು ಮಾಡೋದು 20 ಸೆಕೆಂಡ್ ಮಾತ್ರ. 20 ಸೆಕೆಂಡು ಸೂರ್ಯಕ್ರಿಯೆ ಮಾಡಿದ ತಕ್ಷಣ ಇಡೀ ದಿವಸದ ಎನರ್ಜಿ ಬಂದ್ಬಿಡ್ತೈತೆ ಅವ್ರಿಗೆ. ಸೊ ಅವರು ಕೂಡ ಈ ಬಾಡಿಗೆ ಏನು ಬೇಕೋ ಅದನ್ನ ಮಾಡ್ತಾಯಿದ್ರು. ಅವರು ಗೊತ್ತಿತ್ತು ಅವರು ದೇವರನ್ನು, ಆದ್ರೂ ಅವ್ರು ಮಾಡ್ತಾರೆ. ಈ ಮನುಷ್ಯನ ಮನುಷ್ಯ ಹುಟ್ಟಿದ ಮೇಲೆ ನಾವು ಫಿಸಿಕಲ್ ಎಕ್ಸಸೈಸಲ್ಲಿ ಕಂಟಿನ್ಯೂಸ್ ಆಗಿರಬೇಕು, ಸ್ಪಿರಿಚುವಲಲ್ಲೂ.
ಭಾಗವಹಿಸಿದಂಥ ಎಲ್ಲ ನಮ್ಮ ಸಿಬ್ಬಂದಿಗೂ ಧನ್ಯವಾದ ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮಕ್ಕೆ ಆಗಲೇ ರವಿ ಪಟೇಲ್ ಸರ್ ಹೇಳಿದಾಗೆ ನಾವು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಲ್ಲ, ಈ ಕಾರ್ಯಕ್ರಮಕ್ಕೆ ಅವರ ಏನು ಈ ಕಾರ್ಯಕ್ರಮಕ್ಕೆ ಬಂದು ಆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದಾರಲ್ಲ, ಅದೇ ನಮ್ಮೆಲ್ಲರ ಭಾಗ್ಯ ಅಂತಲೇ ಹೇಳ್ತೀವಿ. ಯಾಕೆಂದ್ರೆ ಯಾಕೆ ಇವತ್ತು ಅವರಿಬ್ಬರೇನೆ ಈ ನೇಚರ್ ಕಳಿಸ್ಕೊಟ್ಟಿದೆ ಅಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬಹಳ ಪೊಲೀಸ್ ಅಧಿಕಾರಿಗಳಲ್ಲಿ ಅತಿ ಹೆಚ್ಚು ಗೃಹ ರಕ್ಷಕರನ್ನ ಗೌರವಿಸುವಂತ ಅಧಿಕಾರಿ ಅಂತ ಯಾರಾದ್ರೂ ಇಬ್ಬರಿದ್ರೆ ಅದು ಬಾಬು ಅಂಜನಪ್ಪ ಸರ್ ಮತ್ತೆ ರವಿ ಪಾಟೀಲ್ ಸರ್. ಅಂಜನಪ್ಪ ಸರ್ ಮಾತು ಹೇಳಿದ್ರು, ದೇಹದ ಪ್ರತಿಯೊಂದು ಕೀಲುಗಳು ಸಹ ಪ್ರತಿದಿನ ವರ್ಕ್ ಆಗಬೇಕು, ಹಾಗಿದ್ರೆ ಮಾತ್ರ ಈ ದೇಹನ ಉಳಿಸ್ಕೊಳ್ಳೋಕೆ ಸಾಧ್ಯ ಅಂತೇಳಿ. ಆಮೇಲೆ ಈ ದೇಹ ನಮಗೊಂದು ಮಾರ್ಗ. ಈ ಮಾರ್ಗವೇ ನಮಗೆ ಒಳ್ಳೆ ಕೈ ಇಲ್ಲ ಅಂದ್ರೆ, ಒಳ್ಳೆ ಕಾಲಿಲ್ಲ ಅಂದ್ರೆ, ಒಳ್ಳೆ ಕಣ್ಣಿಲ್ಲ ಅಂದ್ರೆ, ಒಳ್ಳೆ ಕಿವಿ ಇಲ್ಲ ಅಂದ್ರೆ ಹೇಗೆ ಒಳ್ಳೆ ಕೆಲಸ ಮಾಡ್ತೀವಿ ನಾವೆಲ್ಲ? ಅಲ್ಲ, ನಾವೊಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ದೇಹ ನಮಗೆ ಅಷ್ಟು ಸ್ಪಂದಿಸಿದಾಗ ಮಾತ್ರ. ದೇಹ ನಮಗೆ ಅಷ್ಟು ಸ್ಪಂದಿಸಬೇಕು ಅಂದ್ರೆ ದೇಹದ ಎಲ್ಲ ಅಂಗಾಂಗಗಳು ಬಹಳ ದಕ್ಷವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ನಾವೊಂದು ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗಾಗಿ ಅವರ ಆ ಸಲಹೆಯನ್ನ ಪ್ರತಿಯೊಬ್ಬರು ನಾವು ಪಾಲಿಸಲೇಬೇಕು. ಪ್ರತಿದಿನ ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ಕೆಲಸವನ್ನ ನೀಡೋದ್ರ ಮೂಲಕ ಈ ಭಗವಂತ ಕೊಟ್ಟಿರುವ ಈ ಮಾರ್ಗವನ್ನ ಬಹಳ ಚಂದ ನಾವು ಇಟ್ಕೋಬೇಕು. ಆದಷ್ಟು ನಾವೆಲ್ಲ ಅದು ಆಲ್ಮೋಸ್ಟ್ ನಾವು ಗೃಹರಕ್ಷಕರಲ್ಲಿ ದುಶ್ಚಟ ಮಾಡುವಂತ ಬಹಳ ಕಡಿಮೆ ಇದ್ದಾರೆ. ಇದ್ರೆ ಅವ್ರನ್ನೂ ಸಹ ಅದರಿಂದ ಹೊರತಂದು ನಮ್ಮ ಏನು ಈ ಸಾಮಾಜಿಕ ಕಳಕಳಿಯನ್ನ ಹೆಚ್ಚಿಸಬೇಕು. ಸರ್ ಹೇಳಿದಾಗೆ ಈ ಒಂದು ಪದೇ ಪದೇ ಲಾಸ್ಟ್ ಟೈಮ್ ಹೇಳಿದ್ದೆ ನಾನು ನಿಮಗೆ, ಈ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಜವಾಬ್ದಾರಿಯುತ
ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಸಮಾಜ ಕೂಡ ನಮ್ಮ DSP ಸಾಹೇಬರಿಂದ ಒಂದು ಸನ್ಮಾನವನ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಹರೀಶ್ ಪಾಟೀಲ್.
ಸ್ವಲ್ಪ ಹಿಂದೆ ನಿಂತ್ಕೊಳ್ರಿ ಶ್ರೀಧರ್ ಸರ್, ಇಲ್ಲಿ ಹತ್ರ ಬರ್ರಿ.
ಕ್ರೀಡಾಪಟುಗಳ ಚಪ್ಪಾಳೆ ಜೋರಾಗಿ ಹಾಕ್ಬೇಕು.
ಉನ್ನತ ಸ್ಥಿತಿಯಲ್ಲಿರ್ತಕ್ಕಂಥವ್ರು, ಅಷ್ಟೊಂದು ಮಾನವೀಯ ಮೌಲ್ಯಗಳಿಗೆ ಗೌರವವನ್ನು ಕೊಡುವಂಥವ್ರು. ಅವ್ರು ಹೊಗಳ್ತಿಲ್ಲ, ಅವರಿಗೆ ಇರುವ ಸ್ಥಿತಿ ವಾಸ್ತವತೆ ಅದು. ಅವರ ನೋಡಿ, ನೀವು ಸ್ಟೇಷನ್ಗಳಲ್ಲಿ ಹೋದ್ರೆ ಅವ್ರ ತೀರ್ಮಾನಗಳನ್ನ ನೋಡ್ತಿದ್ರೆ, ಅಬ್ಬ ಯಾವ ಹಳ್ಳಿ ಕಟ್ಟೆ ಪಂಚಾಯತಿಗಳಲ್ಲೂ ಅಷ್ಟು ಚಂದ ತೀರ್ಮಾನಗಳನ್ನ ಮಾಡಿ ಅವರಿಗೆ ಸಾಂತ್ವನಗಳನ್ನ ಹೇಳುವಂತಹ ನಾವು ಸ್ಟೇಷನ್ಗಳು ನೋಡೇ ಇಲ್ಲ. ಎಂತೆಂಥ ಸಮಸ್ಯೆಗಳನ್ನ ಹೊತ್ಕೊಂಡ್ ಬರ್ತಾರೆ. ಎಲ್ಲರಿಗೂ ಬೇಡ, ಯಾವ ಆದಷ್ಟು ಕೇಸ್ಗಳನ್ನ ಹಾಕದೆ ಅವ್ರ ಸಮಸ್ಯೆಗಳನ್ನ, ಅವ್ರ ಇರ್ತಕ್ಕಂಥ ಒಂದು ಖಿನ್ನತೆಗಳನ್ನ ಹೋಗ್ಲಾಡಿಸಿ ಅವರನ್ನ ಅದರಿಂದ ಹೊರ ತಂದು ಅವರಿಗೊಂದು ಧೈರ್ಯ ಹೇಳಿ ಕಳಿಸುವಂತ ವಿಚಾರದಲ್ಲಿ ಅವ್ರು ನಿಜಕ್ಕೂ ಅವರ ಸಾಮಾಜಿಕ ಕಳಕಳಿ ಏನು ಅಪಾರವಾಗಿರ್ತದೆ. ಆ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಆ ಸಾಮಾಜಿಕ ಕಳಕಳಿಯನ್ನು ಹೆಚ್ಚಿಸಿ ಇನ್ನೂ ಇನ್ನೂ ಹೆಚ್ಚಿನ ಸೇವೆಯನ್ನ ಮಾಡುವಷ್ಟು ಶಕ್ತಿಯನ್ನ ಭಗವಂತ ನೀಡಲಿ ಅಂತ ಬೇಡ್ತಿದ್ವಿ. ಹಾಗೆ ನಮ್ಮ ಸೇನಾಧಿಪತಿ ಅಂತ ಹೇಳಿದೆ ನಾನು, ಹಾಲಪ್ಪ ಸರಿಗೆ ನಿಜ ಆಕ್ಚುಲಿ ನಿಜವಾದ ಗೌರವ ಇವತ್ತು ನಮ್ಮ ಎಲ್ಲರ ಪರವಾಗಿ ಅಂಜನಪ್ಪ ಸರ್ ಅವರನ್ನ ನಮ್ಮೆಲ್ಲರ ಪರವಾಗಿ ಗೌರವಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಸರ್, ಈ ಕಡೆ ಬನ್ನಿ ಸರ್, ಹತ್ರ ಬನ್ನಿ.
ವಂದನಾರ್ಪಣೆಯನ್ನ ನಮ್ಮ ಶಿವಮೊಗ್ಗ ಜಿಲ್ಲೆಯ ಪ್ಲಟೂನ್ ಸಾರ್ಜೆಂಟ್ ಅವರಾದಂಥ channa veerappa gamanagatti ಅವರು ಮಾತಾಡ್ತಾ ಇದ್ದಾರೆ. ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ, ದಯಮಾಡಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲಾ ಗೃಹರಕ್ಷಕ ದಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಸಮಾರೋಪ ಸಮಾರಂಭದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇವತ್ತು ನಿಮ್ಮ ಮುಂದೆ ಆಸೀನರಾಗಿರುವಂತಹ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಿರ್ಬೋದು, ಅವರ ಕಾಲ್ಗುಣ ಹೇಗಿರುತ್ತೆ ಅಂದ್ರೆ ಸುವ್ಯವಸ್ಥಿತ ಇರುತ್ತೆ. ಕೆಲವೊಂದು ಗಮನಿಸ್ತಾ ನೀವು ನೋಡಿದಾಗ ಗೊತ್ತಾಗಲ್ಲ, ಪಬ್ಲಿಕ್ ಮಾತಾಡ್ತಾ ಇರ್ತಾರೆ ಕೆಲವೊಂದು ಜನ ಏನೇನು ಎಂತಂತ. ಅದ್ರಲ್ಲಿ ಒಂದು ಸಣ್ಣ ವಿಚಾರಗಳನ್ನ ನನ್ನ ಗಮನಕ್ಕೆ ಬಂದಿರೋದನ್ನ ನಾನು ವ್ಯಕ್ತಪಡಿಸ್ಪಡ್ತೀನಿ. ಇದ್ರ ಹಿಂದೆ ರವಿ ಡಿ ಚಣ್ಣನವ್ರಿಗೆ ಬಂದಾಗ ಜನಸಾಮಾನ್ಯರಲ್ಲಿ ಬೆರೀತಿದ್ರು ಪ್ರತಿಯೊಂದೊಂದು.
ಅವರು ಏನೇ ಇದ್ರೂ ತಮ್ಮ ಅಧಿಕಾರನ ಬಿಟ್ಟು ಸಾಮಾನ್ಯದರಾಗಿ ಬೆರಿತಿದ್ರು. ಪ್ರತಿಯೊಬ್ಬೊಬ್ಬರು ಅದು ಯಾವುದೇ ಊರಲ್ಲಾಗಲಿ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೊಡದೆ SP ಆಫೀಸಲ್ಲಿ ಬೆಳಗ್ಗೆ 6 ಗಂಟೆಗೆ ಬಂದು ರೊಟ್ಟಿ ಬುತ್ತಿ ಕಟ್ಕೊಂಡು ಆ ಪಾರ್ಕಲ್ಲಿ ಕೂರೋರು. ಅವ್ರು ಅವಾಗ ಸ್ಪಂದನ ಅನ್ನೋದನ್ನ ಓಪನ್ ಮಾಡೋರು. ಆ ರೀತಿ ವಾತಾವರಣ ಈಗಲೂ ಸೃಷ್ಟಿಯಾಗಿದೆ. ಕೆಲವೊಂದು ಮೂಮೆಂಟ್ಗಳಲ್ಲಿ ಹೇಳಲಿಕ್ಕೆ ಬರಲ್ಲ, ಆ ರೀತಿ ವಾತಾವರಣ ಸೃಷ್ಟಿಯಾಗಿದೆ. ಜನರನ್ನ ಯಾವಾಗಲೂ ಅಧಿಕಾರಿಗಳಂತ ತೋರದೆ ಹೋಮ್ ಗಾರ್ಡ್ಸ್ ಅಲ್ಲೂ ಅದು ಹೆಚ್ಚಿನ ಪ್ರೀತಿಗಳು. ಅವ್ರ ಹೆಸರುಗಳನ್ನ, ಅದೇ ಅವ್ರ ಪೊಲೀಸ್ ಅಧಿಕಾರಿ ಹೆಸರು ಬರ್ತಿತ್ತ ಇಲ್ಲ ಗೊತ್ತಿಲ್ಲ, ನಮ್ಮ ಹೋಮ್ ಗಾರ್ಡ್ಸ್ ಹೆಸರುಗಳು ಬಾಯಿ ತುದಿಯಲ್ಲಿ ಹೇಳ್ತಾರ. ಅಷ್ಟು ಪ್ರೀತಿ ಬಾಂಧವ್ಯಗಳನ್ನ ನಮ್ಮ ಅಂಜನಪ್ಪ ಸರ್ಗಳು ಬಾಯಲ್ಲಿದೆ. ಹಾಗೆ ಒಂದು ಸುಕ್ಷೇತ್ರ ಅಂತ ಇರ್ತವೆ, ನೂರಾರು ಊರುಗಳಲ್ಲಿ ನೂರಾರು ದೇವರು ಇರ್ತವೆ. ಆದ್ರೆ ಮೂಲ ದೇವರುಗಳು ಎಲ್ಲಿದಾವೋ ಅಲ್ಲಿ ಹುಡ್ಕೊಂಡು ಹೋಗ್ತೀವಿ ನಾವು. ಯಾಕಂದ್ರೆ ಧರ್ಮಸ್ಥಳಕ್ಕೆ ಹೋಗ್ತೀವಿ, ಇಲ್ಲಿ ದೇವಸ್ಥಾನ ಈಶ್ವರನ ದೇವಸ್ಥಾನ ಇದ್ರು, ಇಲ್ಲಿ ಯಲ್ಲಮ್ಮನ ದೇವಸ್ಥಾನ ಸವದತ್ತಿಗೆ ಹೋಗ್ತೀವಿ. ಆ ರೀತಿ ಹೋದಾಗ ಈ ಶಿವಮೊಗ್ಗ ಕ್ಷೇತ್ರದ ಚಳವಳಿದೊಂದು ಇಲ್ಲಿ ಏನೇ ಒಂದು ಸ್ಪಾರ್ಕ್ ಇಡೀ ಆದ್ರೂ ಇಡೀ ಊರು, ರಾಜ್ಯ, ಇಡೀ ವಿಶ್ವದಲ್ಲೇ ಅದೊಂಥರ ಹೊಸ ಬೆಳವಣಿಗೆಯಲ್ಲಿ ನಾಂದಿ ಆಗತ್ತೆ. ಅವತ್ತು 2014ರಲ್ಲಿ ರವಿ ಡಿ ಚಣ್ಣನ್ ಅವ್ರು ಏನಿದ್ರು ಆ ಮೂಮೆಂಟಲ್ಲಿ, ಇವತ್ತು ನೀವು ಅವರ ಆಫೀಸಿನ ಸುತ್ತಮುತ್ತಲೂ ನೋಡ್ಬೋದು, ಒಂದು ಪಾರ್ಕನ್ನ, ನಂದ ಗೋಕುಲದ ಆ ರೀತಿಯ ವಾತಾವರಣಗಳನ್ನ ರೂಢಿ ಆಗ್ತಾ ಇದೆ. ಇವೆಲ್ಲ ಅಧಿಕಾರಿಗಳು ತಮ್ಮ ವ್ಯಾಪ್ತಿ ಮೀರಿ ಕೆಲಸಕ್ಕೆ ಹೋಗದೆ ಬೇರೆ ವ್ಯಾಪ್ತಿನ ತಮ್ಮ ವಿಪರಿಸಲ್ಲ, ಅದು ಹೆಚ್ಚಿನ ಇದು ನಮಗೆಲ್ಲ ಇನ್ಸ್ಪೈರ್. ಹಾಗಾಗಿ ನಮ್ಮ ಈ ವೃತ್ತಿಪರ ಕ್ರೀಡಾಕೂಟಕ್ಕೆ ನಮ್ಮನ್ನೆಲ್ಲ ಶುಭ ಹಾರೈಸಿ ಪದಕವನ್ನು ತನ್ನಿ ಎಂದು ಹಾರೈಸಿರುವಂತಹ ಅಂಜನಪ್ಪ ಬಾಬು ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಬಯಸ್ತೇನೆ. ಹಾಗೆ ಇನ್ನೊಬ್ಬ ಅಧಿಕಾರಿಗಳಾದಂತಹ ಶ್ರೀಯುತ ರವಿ ಎಸ್ ಪಾಟೀಲ್ ಅವರು ದೊಡ್ಡಪೇಟೆ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಸುಧಾ ಅವರಲ್ಲಿ ನಾವು ಆಲ್ರೆಡಿ ಸುಮಾರು ಸರಿ ಡ್ಯೂಟಿಗಳನ್ನು ರೊಟೇಟ್ ಮಾಡ್ತಾ ಬರ್ತಾ ಇದೀವಿ. ಯಾವಾಗಲೂ ನಮ್ಮನ್ನ ಹೋಮ್ ಗಾರ್ಡ್ಸ್ ಅಂತ ಪರಿಗಣಿಸದೆ ಪ್ರತಿಯೊಬ್ಬೊಬ್ರಿಗೂ ಒಂದೇ, ಪೊಲೀಸರಿಗೂ ಹಾಗೂ ಹೋಮ್ ಗೃಹರಕ್ಷಕರು ಒಂದೇ ನೇರ ದೃಷ್ಟಿಯಲ್ಲಿ ನೋಡ್ತಾ ಎಲ್ಲರಿಗೂ ಏನೇನು ವ್ಯವಸ್ಥೆ ಇದೆ ಪ್ರತಿಯೊಂದೊಂದು ನಮ್ಮನ್ನು ಕಾರ್ಯಚಟುವಟಿಕೆಗಳನ್ನ ನಮ್ಮನ್ನ ಎಲ್ಲ ಕಾರ್ಯಗಳಲ್ಲೂ ಪ್ರಶಂಸಿಸ್ತಾ ಮತ್ತೆ ಉತ್ತೇಜನ ನೀಡ್ತಾ ಬಂದಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಕ್ರೀಡಾಕೂಟಕ್ಕೆ ಬಂದು ಅಭಿನಂದಿಸಿದ ಅವ್ರಿಗೂ ನಿಮ್ಮೆಲ್ಲರ ಪರವಾಗೂ ತುಂಬ ಹೃದಯದ ಧನ್ಯವಾದಗಳನ್ನು. ಹಾಗೆ 2 ದಿನದಿಂದ ನಿರಂತರವಾಗಿ ನಮ್ಮ ಜೊತೆಗೆ ಇದ್ದು ಕಮಾಂಡೆಂಟ್ ಅವರು ನಮಗೆ ಏನೇನು ಆಗಬೇಕು ಬಿಡಬೇಕು ಅನ್ನೋದನ್ನ, ಯಾಕಂದ್ರೆ ನನಗೆ ಇದ್ರ ಬಗ್ಗೆ ತಿಳಿದಿಲ್ಲ, NCOs ಇದ್ದಾರೆ, ಅಧಿಕಾರಿಗಳಿದ್ದಾರೆ, ನೀವೆಲ್ಲರೂ ಏನ್ ಮಾಡ್ಬೇಕು ಬಿಡ್ಬೇಕು ನನಗೆ ಹೇಳಿ, ನಾನು ಅದ್ರ ವ್ಯವಸ್ಥೆ ಮಾಡ್ತೀನಿ ಅಂತ 2 ದಿನದ ಕಾಲದ ನಿಂತಿ ಈ ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ನಮ್ಮನ್ನ ಆತ್ಮಸ್ಥೈರ್ಯ ತುಂಬಿದಂತಹ ಶ್ರೀಯುತ ಗೌರವ ಸಮಾದೇಶರಾದ ಡಾಕ್ಟರ್ ಚೇತನ್ ಎಚ್ ಪಾಟೀಲ್ ಅವರು. ಹಾಗೆ ಹಾಗೆ ಉಪಸಮಾದೇಷ್ಟರಾದ ಹಾಲಪ್ಪ ಎಸ್ ದಾವಣಗೆರೆ ಅವರು ಉಪಸಮಾದೇಷ್ಟು ಡೆಪ್ಟಿ ಕಮಾಂಡೆಂಟ್ ಆದರೂ ಯಾರೇ ಅಧಿಕಾರಿಗಳು ಕೂರ್ತಾರೆ, ಸಹ ಬೋಧಕರು ಯಾರೇ ಬರ್ತಾರೆ, ಇಲ್ಲ ಬೋಧಕರು ಬರ್ತಾರೆ, ಅದನ್ನು ಬಿಟ್ಟು ಎಲ್ಲ ವರ್ಕ್ಗಳನ್ನು ಮಾಡಿಕೊಂಡು ನಮ್ಗೆ ಯಾವ ರೀತಿ ಸ್ಫೂರ್ತಿಯಾಗಿದ್ದಾರೆ ಅಂದ್ರೆ, ಮಹಾಭಾರತ ಗೆಲ್ಲಲಿಕ್ಕೆ ಯಾರು ಬೇಕಾಯಿತು? ಕೃಷ್ಣ ಬೇಕಾಯಿತು. ನಾನಿದ್ದೆ ನೀವು ಮಾಡಿ, ನಮಗೆ ಬರಲ್ಲ, ನಾನಿದ್ದೆ ನಿಂದೆ ನೀವು ಮಾಡಿ. ಆ ರೀತಿ ನಾವು ಕಲ್ತಿದ್ದೀವಿ ಎಲ್ಲದ್ರಲ್ಲೂ. ಯಾಕೆಂದ್ರೆ ನಾನಾ ಜಂಡಾರ್ಥದಲ್ಲಿ ಮರ್ತ್ಬಿಟ್ಟಿರ್ತೀವಿ. ನಮ್ಗೆ ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಪ್ರತಿಯೊಂದೊಂದು ಈ ಮೂವ್ಮೆಂಟ್ಗಳನ್ನ ಈ ಬಾಣ ಇವರೇ ಹೊಡೆದ್ರೆ ಆಗತ್ತೆ ಅನ್ನೋದು ಮೈಂಡಲ್ಲಿ ಅವ್ರು ಫಿಕ್ಸ್ ಇರುತ್ತೆ. ಆ ಮೈಂಡ್ ಇಟ್ಕೊಂಡು ನೀವು ಮಾಡ್ತೀರಾ ಅಂತ ಹುರಿದುಂಬಿಸ್ಕೊಂಡು ನಮ್ಮನ್ನ, ಈಗ ನಾವೇನು ಕಲ್ತಿಲ್ಲ, ನೀವು ಇಡೀ ರಾಜ್ಯದಿಂದ ನೀವು ಬೆಂಗಳೂರಿಗೆ ಹೋದ್ರೆ ಫಸ್ಟ್ ಬರೋದೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ ಮೂಲದಲ್ಲಿರೋ ಘಟಕಗಳು ಫಸ್ಟ್ ಕೊಟ್ಕೊಡ್ತಾರೆ. ಇದನ್ನು ಸ್ಫೂರ್ತಿದಾಯಕವಾಗಿರೋದು ನಮ್ಮ ಹಾಲಪ್ಪ ಅವರು. ಹಾಗಾಗಿ ನಿಮ್ಮೆಲ್ಲರ ಪರವಾಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೊಬ್ರು ನಮ್ಮ ಜಿಲ್ಲಾ ತರಬೇತಿ ಅಧಿಕಾರಿಗಳಾದಂತಹ ಸ್ಟಾಫ್ ಆಫೀಸರ್ ಹರೀಶ್ ಎಸ್ ಪಾಟೀಲ್ ಅವರು ಸಾಧಾರಣವಾಗಿ ಹಿಂದ್ಗಡೆ ನಿಂತು ಪ್ರತಿಯೊಂದೊಂದು ನಗ್ತಾ ನಗ್ತಾ ನಮ್ಮನ್ನಂತೂ ಬೈತಾನೆ ಇರ್ತಾರೆ.
ಈ ಕಡೆ ಬಾ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬಾ, ಅವ್ರು ಕಾಣಲ್ಲ. ಯಾಕೆ ಗೊತ್ತಾ?
ನಗ್ತಾ ನಗ್ತಾನೆ ನೀವು ಈ ಕೆಲಸ ಮಾಡ್ತೀರ, ಅವ್ರಿಗೆ ಗೊತ್ತಿರತ್ತೆ ಯಾವ ವ್ಯಕ್ತಿಗೆ ಹಿಡಿದ್ರೆ ಯಾವ ಕೆಲಸ ಆಗತ್ತೆ ಅಂತೇಳಿ.
ಅವ್ರು ಇಲ್ಲಿಗೆ ಬರಲ್ಲ.
ಹಾಗಾಗಿ ಆ ವ್ಯಕ್ತಿಗಳನ್ನ ಪ್ರತಿಯೊಂದೊಂದು ಉಂಬಿಸಿ ಹುರಿದುಂಬಿಸಿ ಈ ಕೆಲಸ ಇವ್ರಿಗೆ ಇಟ್ಕೊಂಡ್ರೆ ಅವ್ರು ಮತ್ತೆ ತಲೆನೇ ಹಾಕಲ್ಲ ಅನ್ನೋದು ಗೊತ್ತಿದೆ, ಇವ್ರಿಗೆ ಇಟ್ಬಿಟ್ರೆ ಕೆಲಸ ಆಗತ್ತೆ ಅಂತ. ಆ ರೀತಿ ಕೆಲಸಗಳನ್ನ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅನ್ನೋ ನಮ್ಮ ಹುರಿದುಂಬಿಸಿ ಮಾಡಿಸ್ತಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗ ತುಂಬ ಗೃಹರಕ್ಷಕರು ಶ್ರೀಧರ್ ರಾವು, ವಿನೋದು, ಆಂತೋಣಿ, ಘಟಕಾಧಿಕಾರಿಯಾದಂತಹ ಜಗದೀಶ್ ಅವರು, ರುದ್ರೇಶ್ ಅವರು, ಪ್ರಭಾರ ಘಟಕಾಧಿಕಾರಿ ಅಂತ ಶ್ರೀಧರ್ ಮೂರ್ತಿ, ಆನಂದು, ಎಸ್ ಟಿ ಆನಂದು, ಆಮೇಲೆ ಪಂಪಾಪತಿ, ಸಲ್ಮಾ, ಹಾಗೆ ಪಾರ್ವತಿ, ಇನ್ನು ಬಹಳಷ್ಟು ಜನ, ರಾಕೇಶ್, ಇನ್ನು ಹೆಸರು ಹೇಳ್ತಾ ಬಹಳಷ್ಟು ಜನ ಇದ್ದಾರೆ. ಎಲ್ಲಾ ಗೃಹ ರಕ್ಷಕರು ನಮ್ಮ ಕ್ರೀಡಾಕೂಟವನ್ನು ಬಿಟ್ಟು ಮತ್ತೆ ಇದರಲ್ಲೂ ಭಾಗವಹಿಸಿ ಶ್ರಮಿಸಿದಿರ. ತಮ್ಮೆಲ್ಲರೂ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ನಾನು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಅಂತ ನಾನು ವಂದನೆ ಅರ್ಪಣೆ ಮಾಡ್ತೀನಿ. ಧನ್ಯವಾದಗಳು.
ಬಹಳ ಸೊಗಸಾಗಿ ವಂದನಾರ್ಪಣೆ ಮಾಡಿದಂತ ನಮ್ಮೆಲ್ಲರ ನೆಚ್ಚಿನ ವೀರಪ್ಪನವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನಾವು ಇನ್ನೊಂದು ಬಹಳ ವಿಶೇಷವಾಗಿ ಮತ್ತೊಂದು ಬಾರಿ ನಮ್ಮ ಸ್ಟಾಫ್ ಆಫೀಸರ್ ಆದಂತಹ ಹರೀಶ್ ಭಟ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅವರ ಕೋಆರ್ಡಿನೇಷನ್ ನಿನ್ನೆಯಿಂದಲೂ, ನಿನ್ನೆ ಬೆಳಗ್ಗೆ 6:30ಯಿಂದಲೂ ಅವರು ನಿಮ್ಮೆಲ್ಲರ ಜೊತೆ ಇದ್ದು ಇವತ್ತು ಎಷ್ಟೆಲ್ಲ ತಯಾರಿಗಳನ್ನ ಮಾಡಿ ಇವತ್ತು ಯಶಸ್ಸಿಗೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಆಮೇಲೆ ಸರ್ ಅವ್ರು ತೋರಿಸುವ ಆ ಪ್ರೀತಿ, ಆ ಕಾಳಜಿನ ನಾವು ಯಾವತ್ತೂ ಉಳಿಸ್ಕೋತೀವಿ. ಇಂಥ ಅಧಿಕಾರಿಗಳಿಂದಲೇ ಇವತ್ತು ನಾವು ಇಷ್ಟೊಂದು ಉಸಿರಾಡ್ತಿರ್ತಕ್ಕಂಥದ್ದು, ಇವತ್ತು ನೀವು ಎಲ್ಲ ನೆಮ್ಮದಿಯಾಗಿ ಇಲ್ಲಿ ನೀವು ಕರ್ತವ್ಯವನ್ನು ನಿರ್ವಹಿಸಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು.
ನಾವು ಹೋಗ್ತೀವಿ.
ಹಾಗಾಗಿ ಅವರಿಗೆ ಮತ್ತೊಮ್ಮೆ
ನಾನು ಇದೆ. ನಾನು ಪರ್ಮನೆಂಟ್ ಮಾಡಬಾರ್ದು ಅಂತಾನೆ ನಾನು ಇದು ಮಾಡಿದ್ದೀನಿ. ಹೋಮ್ ಮಿನಿಸ್ಟರ್ ಆದ್ರೆ ಹಂಗೆ ಮಾಡಲ್ಲ ನಾನು. ಈಗ ಒಂದ್ಸರಿ ಪರ್ಮನೆಂಟ್ ಆದ್ರೆ ಕೆಲಸ ಮಾಡಲ್ಲ ಅವರು. ಸೊ ಅವ್ರಿಗೆ ಕೆಲಸದ ಒಂದು ಆಸಕ್ತಿ ಬೇಕು. ಅದಕ್ಕೆ ಅದು ಪರ್ಮನೆಂಟ್ ಅಂತ ಒಂದು ನೆಮ್ಮದಿ ಅಂತ ಸಿಕ್ಕಾಗ ಅದೊಂಥರ ತಲೆದಿಂಬಿದ್ದಂಗೆ ಅದನ್ನ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ ಅವ್ರು.
ಹಾರೈಸುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.